ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಿ ಎಲ್ಲರೂ? ಈಗ ಚಳಿಗಾಲ ಸೀಸನ್ದ ಎಳೆ ಕಡ್ಲಿ ಪಲ್ಯ ಬರ್ತದ. ಇದ್ರದ್ದು ಮುದ್ದೆ ಪಲ್ಯ ಮಾಡಿದ್ರೆ ಭಾಳ ಚಲೋ ಆಗ್ತದೆ. ಇದು ಮಾಡೋದು ತೋರಿಸ್ತೀನಿ ನೋಡ್ರಿ. ಮೊದಲು ಕುಕ್ಕರ್ನಾಗ ಒಂದು ಕಪ್ ಬೇಳೆ ಹಾಕಿ ತೊಳೆದು ಕುದಿಲಕ್ಕೆ ಇಡಬೇಕು. ಬ್ಯಾಳೆ ತೊಳ್ಕೊಂಬಂದು ನೀರಿಟ್ಟು ಕುಕ್ಕರ್ನಾಗ ಕುದಿಲಕ್ಕೆ ಇಡ್ತೀನಿ ರೀ. ಮೂರು ವಿಸಲ್ ಹೊಡಿಸ್ಬೇಕು. ಕಡಲೆ ಪಲ್ಯ ತೊಳ್ಕೊಂಬಂದೀನಿ ರೀ, ಸಣ್ಣಗೆ ಹೆಚ್ಚಿಟ್ಕೋಬೇಕು. ಇದ್ರ ಜೊತೆ ಖಾರಕ್ಕೆ ಮೆಣಸಿನ್ಕಾಯಿ ಉದ್ದ ಹೆಚ್ಚಿಟ್ಕೋಬೇಕು. ಕುಕ್ಕರ್ ಮೂರು ವಿಸಿಲ್ ಆಯ್ತು ನೋಡ್ರಿ, ಬಂದ್ ಮಾಡ್ತೀನಿ. ಬ್ಯಾಳೆ ಮಾಡಿ ತಕೊಂಡ್ಮೇಲೆ ಕಡಾಯೊಳಗೆ ಎಣ್ಣೆ ಕಾಯ್ಲಕ್ಕಿಟ್ಟು, ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಒಗ್ಗರಣೆ ಚಟ್ಪಟ ಆದಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಹಿಂಗೆ ಹಾಕ್ಬೇಕು. ಹೆಚ್ಚಿಟ್ಕೊಂಡದ್ದು ಕಡಲೆ ಪಲ್ಯ ಹಾಕೋದು. ಮೆಣಸಿನ್ಕಾಯಿ ಹಾಕಿದ್ಮೇಲೆ ಚೆಂದಾಗಿ ತಾಳ್ಸ್ಕೊಳೋದು. ಇಷ್ಟು ತಾಳ್ಸ್ಕೊಂಡ್ಮೇಲೆ ಬೆಂದಿದ್ದ ಬ್ಯಾಳೆ ಹಾಕ್ಬಿಡೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಚೆಂದಾಗಿ ಕುದಿಸ್ಬೇಕು. ಇದು ಹುಳಿ ಹುಳಿ ಇರೋದ್ರಿಂದ ಹುಣಸೆಹಣ್ಣು ಅದು ಏನೂ ಬೇಕಾಗಂಗಿಲ್ಲ. ಚಂದ ಕತ ಕತ ಕುದಿಬೇಕು ನೋಡ್ರಿ. ಚಂದ ಕತ ಕತ ಕುದಿಲಾಗತ್ತದ. ಇದು ಅನ್ನ, ರೊಟ್ಟಿ, ಚಪಾತಿ ಯಾವುದಕ್ಕಾದ್ರೂ ನಂಚ್ಕೊಂಡು ತಿನ್ಬೋದು.